ಬ್ರೇಕ್ಫಾಸ್ಟ್ ಕೂಡ ಮುಗಿಸ್ಕೊಂಡು ಕರ್ಕೊಂಡು ಹೊರಟಿದ್ದು. ಇವ್ರನ್ನ ನಾನು 1 ವೀಕ್ ಮುಂಚೆನೇ ಕಾಂಟ್ಯಾಕ್ಟ್ ಮಾಡಿ ಬುಕ್ಕಿಂಗ್ನ ಮಾಡ್ಕೊಂಡು
ಹೊಸ ಮನೆ ಹತ್ರ ಬಂದ್ವಿ. ಕನ್ಸ್ಟ್ರಕ್ಷನ್
ನಾವು 3 BHK ಹೌಸ್ನ ಫೈನಲ್ ಲುಕ್ ಈ ಥರ ಇರುತ್ತೆ.
ಗೌರಿ ಬಾಗ್ನಕ್ಕೆ ಅಂತ ಹೇಳಿ ಡ್ಯಾಡಿ ಹತ್ರ ಕೊಡಿಸ್ಕೊಂಡಿದ್ದೆ. Hello friends, welcome to the channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಸೊ ಇವತ್ತು ಒಂದು Family function ಇದೆ, ಹಾಗಾಗಿ ನಾವೆಲ್ಲರೂ ಹೊರಟಿದ್ದೀವಿ. ಆ್ಯಕ್ಚುಲಿ ಈ ಒಂದು ಕಾರಲ್ಲಿ ನಾನು, ಮಮ್ಮಿ ಹಾಗೇನೆ ಶಂಕರ್ 3 ಜನ ಇದ್ದೀವಿ. ಆ್ಯಂಡ್ ಇನ್ನೊಂದು ಕಾರಲ್ಲಿ ನಮ್ಮ ಡ್ಯಾಡಿ ಮತ್ತು ನಮ್ಮ ಮಾವ ಬರ್ತಾ ಇದ್ದಾರೆ. ಆ್ಯಕ್ಚುಲಿ ನಮ್ಮ ಅತ್ತೆ ತವ್ರ ಮನೇಲೇ ಇರೋದು Function, ಹಾಗಾಗಿ ಅವರು ನಿನ್ನೆನೇ ಹೊರಟ್ಬಿಟ್ರು. ಬಟ್ ನಾವೆಲ್ಲ ಇವತ್ತು ಅರ್ಲಿ ಮಾರ್ನಿಂಗೇ ಹೊರಟು ಹೋಗ್ತಾ ಇದ್ದೀವಿ. ಹಾಗೇನೆ ನನಗೆ ಅರ್ಲಿ ಮಾರ್ನಿಂಗೇ ಹೊರಟಿದ್ರಿಂದ ಏನು ರೆಡಿ ಆಗೋಕ್ಕಾಗಲಿಲ್ಲ. ಸೊ ಅಷ್ಟು ಬೇಗ ಸ್ಯಾರಿ ಎಲ್ಲ ವೇರ್ ಮಾಡಿಕೊಂಡು ರೆಡಿ ಆಗೋದು ಕಷ್ಟ ಆಗುತ್ತೆ ಅಂತ ಹೇಳಿಬಿಟ್ಟು ನಾನು ಅಲ್ಲೇ ಒಂದು ಪಾರ್ಲರ್ನ ಬುಕ್ ಮಾಡಿದ್ದೀನಿ. ಸೊ ಅಲ್ಲಿ ಹೋಗಿ ನಾನು ರೆಡಿ ಆಗಬೇಕು. ತುಂಬ ಹೆವಿ Makeup ಏನು ಹೇಳಿಲ್ಲ, ಒಂದು ಲೈಟ್ Makeup ಹೇಳಿದ್ದೀನಿ. ಸೊ ಅಲ್ಲಿ ಹೋಗ್ಬಿಟ್ಟು ರೆಡಿ ಆಗಬೇಕು, ರೆಡಿಯಾಗಿ ಫಂಕ್ಷನ್ಗೆ ಹೋಗೋದು. ಸೊ ಈ ಒಂದು Function ವಿಡಿಯೋ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಅವ್ರ ಜೊತೆ ಕೂಡ ಶೇರ್ ಮಾಡಿ, ಓಕೆನಾ?
ತುಂಬ ಅರ್ಲಿ ಮಾರ್ನಿಂಗೇ ನಾವು ಹೊರಟಿದ್ರಿಂದ ಮಧ್ಯದಲ್ಲಿ ಒಂದು ಕಡೆ ಸ್ಟಾಪ್ ಮಾಡಿ ಬ್ರೇಕ್ಫಾಸ್ಟ್ ಕೂಡ ಮುಗಿಸ್ಕೊಂಡ್ವಿ. ಸೊ ಎಲ್ಲರೂ ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದೀವಿ ಇಲ್ಲಿ. ಅದಾದಮೇಲೆ ನಾವು ಫಸ್ಟು ಚೌಟ್ರಿ ಹತ್ರ ಹೋಗೋಕ್ಕಿಂತ ಮುಂಚೆ ಮನೆಗೆ ಹೋದ್ವಿ. ಆ್ಯಕ್ಚುಲಿ ನಮ್ಮ ಅತ್ತೆ ಕಾಲ್ ಮಾಡಿದಾಗ ನಾವೆಲ್ಲ ಇನ್ನೂ ಮನೆ ಹತ್ರ ಇದ್ದೀವಿ ಅಂತ ಹೇಳಿದ್ರು. ಸರಿ, ಹಾಗಾದರೆ ಅವ್ರನ್ನೆಲ್ಲ ಒಂದು ರೌಂಡ್ ಮಾತಾಡಿಸ್ಕೊಂಡು ಆಮೇಲೆ ಪಾರ್ಲರ್ಗೆ ಹೋದ್ರಾಯ್ತು ರೆಡಿ ಆಗೋಕ್ಕೆ ಅಂತ ಹೇಳ್ಬಿಟ್ಟು ಫಸ್ಟು ಮನೆಗೆ ಹೋಗಿ ಅವ್ರನ್ನೆಲ್ಲ ಮಾತಾಡಿಸ್ಕೊಂಡು ಆಮೇಲೆ ಹೊರಟಿದ್ದು ನಾವು. ಇಲ್ಲಿ ವಿಡಿಯೋದಲ್ಲಿ ಕಾಣಿಸ್ತಿದ್ದಾರಲ್ಲ ಅಜ್ಜಿ, ಇವರು ನಮ್ಮ ಅತ್ತೆ ತಾಯಿ ಹಾಗೆಯೇ ನಮ್ಮ ಅತ್ತೆ ತಂಗಿ. ಸೊ ಅಜ್ಜಿಗೆ ಸ್ವಲ್ಪ ಏಜ್ ಆಗಿರೋದ್ರಿಂದ ಅವ್ರನ್ನ ನಿಧಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಚೌಟ್ರಿ ಹತ್ರ ಹೋಗೋಣ, ಅಲ್ಲೆಲ್ಲರೂ ಇದ್ದಾರೆ ಅಂತ ಹೇಳಿ ಅವ್ರನ್ನ ನಿಧಾನಕ್ಕೆ ಕಾರಲ್ಲಿ ಕೂರ್ಸೋಕ್ಕೆ ಅಂತ ಕರ್ಕೊಂಡು ಹೊರಟಿದ್ರು.
ಅವರಮ್ಮ ಬಾ, ಅಲ್ಲಿ ಕೂತ್ಕೊಬಿಡ, ಅಲ್ಲಿ ಕಾರಲ್ಲಿ ಕೂತ್ಕೊಳ್ಳಿ ಅಂತ.
ಅಲ್ಲಿ ಬೇಡ, ನಡೀರಿ, ಕಾರಲ್ಲಿ ಕಾರಲ್ಲಿ ಕುತ್ಕೊಳ್ಳಿ.
ಬಾ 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 ಬಾ, ಏ ಬಾರಮ್ಮ.
ಮನೆಯಲ್ಲಿ ಎಲ್ಲರೂ ಮಾತಾಡಿಸ್ಕೊಂಡು ನಾನು ಈ ಕಡೆ ಪಾರ್ಲರಿಗೆ ಬಂದೆ. ಆ್ಯಂಡ್ ಅವರೆಲ್ಲ ಚೌಟ್ರಿಗೇ ಹೋದರು. ಸೊ ಶಂಕರ್ ನನಗೆ ಇಲ್ಲಿ ಡ್ರಾಪ್ ಮಾಡಿದ್ರು. ಸೊ ರೆಡಿ ಆದಮೇಲೆ ಹೇಳು, ಮತ್ತೆ ಬಂದು ಪಿಕ್ ಮಾಡ್ತೀನಿ ಅಂತ ಹೇಳಿ ಅವರು ಕೂಡ ಡ್ರಾಪ್ ಮಾಡಿಬಿಟ್ಟು ನನಗೆ ಚೌಟ್ರಿಗೆ ಹೋದರು. ನಾನು ಪಾರ್ಲರ್ಗೆ ಹೋಗೋಷ್ಟರಲ್ಲಿ ತುಂಬಾ ಲೇಟಾಗಿತ್ತು. ಆ್ಯಕ್ಚುಲಿ ನಾನು ಅವ್ರಿಗೆ ಹೇಳಿ ಟೈಮಿಂಗ್ಸೇ ಬೇರೆ, ಬಟ್ ನಾನು ಹೋಗಿದ್ದ ಟೈಮಿಂಗ್ಸೇ ಬೇರೆ. ನಾನೊಂದು 8:30 9 o'clock ಅಷ್ಟರಲ್ಲಿ ಬರ್ತೀನಿ ಅಂತ ಹೇಳಿದ್ದೆ ಅವರಿಗೆ. ಬಟ್ ನಾನು ಹೋಗೋಷ್ಟರಲ್ಲಿ ಒಂದು 2 ಅವರ್ಸ್ ಲೇಟೇ ಆಗೋಯಿತು. ಬಟ್ ಸ್ಟಿಲ್ ಅವರು ಇರಲಿ ಪರವಾಗಿಲ್ಲ, ನಾನು ಬೇಗ ಬೇಗ ಮಾಡಿಕೊಡ್ತೀನಿ ಅಂತ ತುಂಬಾ ಕ್ವಿಕ್ಕಾಗಿಯೇ ನನಗೆ ತುಂಬ ಚೆನ್ನಾಗಿಯೇ Makeup ಮಾಡಿಕೊಟ್ರು. ಆ್ಯಕ್ಚುಲಿ ನಾನೇ ಕೆಲವೊಂದು ಬೇಡ ಬಿಡಿ ಟೈಮ್ ಆಗಿದೆ ಅಂದ್ರೂ ಇಲ್ಲ ಫಾಸ್ಟಾಗಿ ಆಗುತ್ತೆ, ಟೈಮ್ ಏನಾಗಲ್ಲ, ಕರೆಕ್ಟ್ ಟೈಮಿಗೆ ನಾನು ಕಳಿಸ್ತೀನಿ ಅಂತ ಹೇಳಿಬಿಟ್ಟು A to Z ಅವ್ರು ಏನೇನು ಮಾಡಬೇಕು ಪ್ರತಿಯೊಂದೂ ತುಂಬಾ ನೀಟಾಗಿ ಮಾಡಿನೇ ನನಗೆ ಪಾರ್ಲರಿಂದ ಕಳಿಸಿದ್ದು. ತುಂಬ ಚೆನ್ನಾಗಿ ಅವರು Makeup ಮಾಡಿಕೊಟ್ರು ನನಗೆ. ಆ್ಯಂಡ್ ಇವ್ರನ್ನ ನಾನು 1 ವೀಕ್ ಮುಂಚೆನೇ ಕಾಂಟ್ಯಾಕ್ಟ್ ಮಾಡಿ ಬುಕ್ಕಿಂಗ್ನ ಮಾಡ್ಕೊಂಡಿದ್ದೆ. ನನಗೆ ಈ ಒಂದು ಊರಲ್ಲಿ ಯಾರು ಚೆನ್ನಾಗಿ Makeup ಎಲ್ಲ ಮಾಡ್ತಾರೆ ಮತ್ತು ಯಾವೊಂದು ಪಾರ್ಲರ್ ಚೆನ್ನಾಗಿದೆ ಇದೆಲ್ಲ ಗೊತ್ತಿರಲಿಲ್ಲ. ಹಾಗಾಗಿ ನಾನು ಆನ್ಲೈನಲ್ಲೇ ಚೆಕ್ ಮಾಡಿದ್ದು. ಆನ್ಲೈನಲ್ಲಿ ಯಾರ್ದು ರೇಟಿಂಗ್ಸ್ ಎಲ್ಲ ಚೆನ್ನಾಗಿದೆ ಮತ್ತು ರಿವ್ಯೂಸ್ ಎಲ್ಲ ಯಾರ್ದು ಚೆನ್ನಾಗಿದೆ ಅದನ್ನು ನೋಡಿಬಿಟ್ಟು ಬುಕ್ಕಿಂಗ್ ಮಾಡ್ಕೊಂಡ್ರಾಯ್ತು ಅಂತ ಹೇಳಿ ನಾನು ಒಂದು ಪಾರ್ಲರ್ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿದೆ. ಅವರು ನಾವು ಬ್ರೈಡಲ್ Makeup ಅಷ್ಟೇ ಬುಕ್ಕಿಂಗ್ನ ಮಾಡ್ಕೊಳೋದು ಅಂತ ಹೇಳಿದ್ರು. ಬಟ್ ನಮಗೆ ಗೊತ್ತಿರೋದು ಇನ್ನೊಂದು ಪಾರ್ಲರ್ ಇದೆ, ಅವ್ರು ತುಂಬ ಚೆನ್ನಾಗಿ ಈ ಥರದ Makeup ಎಲ್ಲ ಮಾಡ್ತಾರೆ, ಇಂಟ್ರೆಸ್ಟ್ ಇದ್ದರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀವಿ ಅಂತ ಹೇಳಿದ್ರು. ಓಕೆ ಕೊಡಿ ಅಂತ ಹೇಳಿ ನಾನು ಅವ್ರ ಹತ್ರ ಇವ್ರ ಕಾಂಟ್ಯಾಕ್ಟ್ ನಂಬರ್ನ ಇಸ್ಕೊಂಡೆ. ಇಸ್ಕೊಂಡ್ಮೇಲೆ ಇವ್ರಿಗೆ ನಾನು ಕಾಲ್ ಮಾಡಿಬಿಟ್ಟು ಅವರು ಮಾಡಿರೋಂಥ ಕೆಲವೊಂದು ಮೇಕಪ್ದು ವೀಡಿಯೋಸ್, ಫೋಟೋಸ್ ಅದನ್ನೆಲ್ಲ ಕಳ್ಸೋಕ್ಕೆ ಹೇಳಿದೆ. ಆ್ಯಂಡ್ ಇವ್ರು ಕೂಡ ಶೇರ್ ಮಾಡಿದರು ನನಗೆ. ಸೊ ಅದನ್ನೆಲ್ಲ ಚೆಕ್ ಮಾಡಿದಾಗ ನನಗೆ ಇಷ್ಟ ಆಯಿತು ಇವ್ರು ಮಾಡಿದ Makeup. ಹಾಗಾಗ್ಬಿಟ್ಟು ಇವ್ರಿಗೆ ನಾನು ಬುಕ್ಕಿಂಗ್ನ ಮಾಡಿಕೊಂಡು, ಆ್ಯಂಡ್ ನನಗೆ ಯಾವ ಥರ Makeup ಬೇಕು, ಯಾವ ಥರ ಹೇರ್ ಸ್ಟೈಲ್ ಬೇಕು, ಸ್ಯಾರಿ ಡ್ರೇಪಿಂಗ್ ಎಲ್ಲ ಯಾವ ಥರ ಬೇಕು, ಲೈಕ್ ಈ ಥರ ಎಲ್ಲ ಎಕ್ಸ್ಪ್ಲೈನ್ ಮಾಡಿದೆ. ನಾನು ಯಾವ ಥರ ಎಕ್ಸ್ಪ್ಲೈನ್ ಮಾಡಿದೆ ಲೈಕ್ ಅದೇ ಥರನೇ ಅವರು ತುಂಬ ಚೆನ್ನಾಗಿ ನನಗೆ ಮೇಕಪ್ನ ಮಾಡಿಕೊಟ್ರು. ಆ್ಯಂಡ್ ನಾನು ತುಂಬ ಹೆವಿ Makeup ಏನೂ ಬೇಡ, ತುಂಬ ಲೈಟಾಗಿರಲಿ ಮತ್ತು ನ್ಯಾಚುರಲ್ ಲುಕ್ ಇರಬೇಕು, ಸೊ ಆ ಥರನೇ Makeup ಮಾಡಿಕೊಡಿ ಅಂತ ಹೇಳಿದೆ. ಸೊ ನನ್ನ ರಿಕ್ವೈರ್ಮೆಂಟ್ ಯಾವ ಥರ ಇತ್ತು ಅದೇ ರೀತಿಯೇ ಅವರು ತುಂಬ ಚೆನ್ನಾಗಿಯೇ ಮಾಡಿಕೊಟ್ಟಿದ್ರು. ಈವನ್ Makeup ನಾನು ವಾಪಸ್ ಬ್ಯಾಂಗ್ಳೂರಿಗೆ ಬಂದ್ರೂ ತುಂಬಾ ಚೆನ್ನಾಗಿತ್ತು, ತುಂಬ ಲಾಂಗ್ ಲಾಸ್ಟಿಕ್ ಇತ್ತು ಅಂತಲೇ ಹೇಳ್ಬೋದು. ಸೊ Makeup ಎಲ್ಲ ಆದಮೇಲೆ ನೀವೇ ನೋಡಿ ಎಷ್ಟು ಚೆನ್ನಾಗಿ ಮೇಕಪ್ನ ಮಾಡಿದ್ದಾರೆ ಅಂತ, ಓಕೆನಾ. ಇವರ ಒಂದು ಕಾಂಟ್ಯಾಕ್ಟ್ ಡೀಟೇಲ್ಸ್ ನಿಮಗೆ ಬೇಕು ಅಂತ ಅಂದರೆ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿದ್ರೆ ನಾನು ಶೇರ್ ಮಾಡ್ತೀನಿ. ಇವರು ಎಲ್ಲ ರೀತಿಯ ಮೇಕಪ್ನ ಸಹ ಮಾಡ್ತಾರೆ, ಅಂದರೆ ಬ್ರೈಡಲ್ Makeup ಆಗಿರ್ಬೋದು, ಹಾಗೆ ನ್ಯಾಚುರಲ್ ಲುಕ್ ಇರುವಂಥ Makeup, ಪ್ರತಿಯೊಂದು ರೀತಿಯ ಮೇಕಪ್ನ ಸಹ ಮಾಡಿಕೊಡ್ತಾರೆ. ಅಂದರೆ ನಿಮ್ಮ ರಿಕ್ವೈರ್ಮೆಂಟ್ಗೆ ತಕ್ಕನಾಗಿ ಇವರು ಮೇಕಪ್ನ ಮಾಡಿಕೊಡ್ತಾರೆ. ಹಾಗೆ ಬೇರೆ ಬೇರೆ ಊರುಗಳಿಗೂ ಬಂದು ಕೂಡ ಮಾಡಿಕೊಡ್ತಾರೆ, ಅಂದರೆ ಟ್ರಾವೆಲ್ ಕೂಡ ಮಾಡಿ ಬಂದು ಮೇಕಪ್ನ ಮಾಡಿಕೊಡ್ತಾರೆ. ಸೊ ನಿಮಗೆ ಇಂಟ್ರೆಸ್ಟ್ ಇದ್ದರೆ ಕಾಮೆಂಟ್ ಮಾಡಿ, ನಾನು ಕಾಂಟ್ಯಾಕ್ಟ್ ಡೀಟೇಲ್ಸ್ನ ಶೇರ್ ಮಾಡ್ತೀನಿ, ಓಕೆನಾ. ಸೊ ಆಲ್ಮೋಸ್ಟ್ ನನ್ನ Makeup ಕಂಪ್ಲೀಟ್ ಆಗ್ತಾ ಬಂತು. Makeup ಎಲ್ಲ ಕಂಪ್ಲೀಟ್ ಆದಮೇಲೆ ನನಗೆ ಇಲ್ಲಿ ಸ್ಟ್ರೈಟ್ನಿಂಗ್ನ ಮಾಡ್ತಾ ಇದ್ದಾರೆ. ಅಂದರೆ ನಾನು ಹೇರ್ ಸ್ಟೈಲ್ ಏನೂ ಬೇಡ, ಫ್ರೀ ಹೇರ್ಸೇ ಇರಲಿ ಅಂತ ಹೇಳಿದೆ, ಹಾಗಾಗಿ ಸ್ಟ್ರೈಟ್ನಿಂಗ್ನ ಮಾಡ್ತಾ ಇದ್ದಾರೆ. ಸೊ ಇದು ನನ್ನ ಫೈನಲ್ ಲುಕ್.
ಆಯ್ತು ಬಂದ್ರೆ ಹೆಂಗೆ ವಿಸರ್ಜನೆ ಆದ್ರೆ ಸ್ವಾಮಿ ಹೋಗಿ ಹೋಗಿ ಹಾಗೆ ಸುಮ್ಮನೆ ನಿಂತ್ಕೊ ಅಲ್ಲಿ. ಆಯ್ತು ಹೋಗ್ರಿ ಹೋಗ್ರಿ. 9ಕ್ಕಿಂತ ಜಾಸ್ತಿ ಆಯ್ತು ಇವಾಗ, 9ಕ್ಕಿಂತ ಜಾಸ್ತಿ ಆಯ್ತು ಹೇಳ್ರಿ.
ಫಂಕ್ಷನಲ್ಲಿ ಒಬ್ಬರು ಆಂಟಿ ಅವರೇ ಬಂದು ಮಾತಾಡಿಸ್ಬಿಟ್ಟು, ನಾನು ನಿನ್ನ ಸಬ್ಸ್ಕ್ರೈಬರ್, ನಿನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇರ್ತೀನಿ, ತುಂಬ ಚೆನ್ನಾಗಿ ವೀಡಿಯೋಸ್ ಎಲ್ಲ ಮಾಡ್ತೀಯ ಅಂತ ಸುಮಾರು ವೀಡಿಯೋಸ್ ಬಗ್ಗೆ ಎಲ್ಲ ಎಕ್ಸ್ಪ್ಲೈನ್ ಮಾಡಿದ್ರು. ಆ್ಯಂಡ್ ತುಂಬ ಖುಷಿ ಖುಷಿಯಾಗಿ ಮಾತಾಡಿಸಿ ನನ್ನ ಜೊತೆ ಫೋಟೋಸ್ ಎಲ್ಲ ಕ್ಯಾಪ್ಚರ್ ಮಾಡಿಕೊಂಡ್ರು. ನನಗಂತೂ ತುಂಬಾ ಖುಷಿ ಆಯಿತು.
ಸೊ ಫ್ರೆಂಡ್ಸ್, ನಾವು Function ಎಲ್ಲ ಮುಗಿಸ್ಕೊಂಡು ವಾಪಸ್ ಬ್ಯಾಂಗ್ಳೂರ್ಗೆ ಹೊರಟ್ವಿ. ಆ್ಯಕ್ಚುಲಿ ಫಂಕ್ಷನಲ್ಲಿ ತುಂಬ ವೀಡಿಯೋಸ್ ಎಲ್ಲ ಮಾಡೋಕ್ಕಾಗಿಲ್ಲ, because ಎಲ್ಲರೂ ಮಾತಾಡಿಸ್ತಿರ್ತಾರೆ. ಸೊ ಆ ಟೈಮಲ್ಲೆಲ್ಲ ವೀಡಿಯೋ ಮಾಡೋದೆಲ್ಲ ಸ್ವಲ್ಪ ಕಷ್ಟ ಆಯಿತು. ಬಟ್ ಆದರೂ ನಾನು ಟ್ರೈ ಮಾಡಿ ಆದಷ್ಟು ವೀಡಿಯೋಸ್ನ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ನೀವು Makeup ನೋಡ್ಬೋದು, ಇಷ್ಟೊತ್ತಾದ್ರೂ ಆಲ್ಮೋಸ್ಟ್ ಈವ್ನಿಂಗ್ ಆಯ್ತು ಇವಾಗ. ಬಟ್ ಸ್ಟಿಲ್ Makeup ಎಲ್ಲ ಹಾಗೇ ಇದೆ. ಸೊ ತುಂಬಾ ಚೆನ್ನಾಗಿ ಮೇಕಪ್ನ ಮಾಡಿದ್ದಾರೆ. ನನಗೆ ಕೂಡ ಈ ಒಂದು Makeup ತುಂಬಾ ಇಷ್ಟ ಆಯಿತು. ಸೊ ಈ ಒಂದು Makeup look ನಿಮಗೆಲ್ಲ ಹೇಗೆ ಅನ್ನಿಸ್ತು ಅಂತ ಕಾಮೆಂಟ್ ಮಾಡಿ, ಓಕೆನಾ? ಫ್ರೆಂಡ್ಸ್, ಇಲ್ಲಿ ಆನ್ the way ನಾವು ನಮ್ಮ ಹೊಸ ಮನೆ ಹತ್ರ ಬಂದ್ವಿ. ಕನ್ಸ್ಟ್ರಕ್ಷನ್ ಎಲ್ಲ ಎಷ್ಟಾಗಿದೆ ಅಂತ ನೋಡ್ಕೊಂಡು ಹೋಗೋಣ ಅಂತ ಹೇಳಿ.
ಸೊ ಕನ್ಸ್ಟ್ರಕ್ಷನ್ ಎಲ್ಲ ಎಷ್ಟಾಗಿದೆ ಅಂತ ಎಲ್ಲರೂ ನೋಡ್ತಾ ಇದ್ದೀವಿ. ಆ್ಯಕ್ಚುಲಿ ಕನ್ಸ್ಟ್ರಕ್ಷನ್ ನಡಿಬೇಕಾದ್ರೆ ನಮಗೆ ಪೂರ್ತಿ ಒಳಗಡೆ ಎಲ್ಲ ಹೋಗಿ ನೋಡೋದಕ್ಕೆ ಮತ್ತು ತುಂಬ ಹತ್ತಿರ ಎಲ್ಲ ಹೋಗಿ ನೋಡೋದಕ್ಕೆ ಪರ್ಮಿಷನ್ ಇರಲ್ಲ. ಹಾಗಾಗಿ ಸ್ವಲ್ಪ ದೂರದಲ್ಲೇ ನಿಂತ್ಕೊಂಡು ನೋಡ್ತಾ ಇದ್ದೀವಿ. ಹಾಗೆ ಫ್ರಂಟಲ್ಲಿ ಮಾತ್ರ ಎಷ್ಟು ಕಾಣಿಸ್ತೆ ಅಷ್ಟು ಮಾತ್ರ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇನ್ನು ಬ್ಯಾಕ್ ಸೈಡೆಲ್ಲ ತುಂಬ ವರ್ಕ್ ನಡೀತಾ ಇದೆ. ನಾವು ಮನೇನ ಬ್ಯಾಂಗ್ಳೂರ್ ಸಿಟಿ ಪಾಯಿಂಟಲ್ಲಿ ಹೈವೇ ಅಟ್ಯಾಚನೇ ಪರ್ಚೇಸ್ ಮಾಡಿರೋದು. ಅಂದರೆ ಹೈವೇಯಿಂದ ಕ್ರಾಸ್ ಆದರೆ ಜಸ್ಟ್ 100 ಮೀಟರ್ ಒಳಗಡೆ ನಮಗೆ ನಮ್ಮ ಒಂದು ಅಪಾರ್ಟ್ಮೆಂಟ್ ಸಿಗುತ್ತೆ. ಹಾಗೆ ಈ ಒಂದು ಅಪಾರ್ಟ್ಮೆಂಟಲ್ಲಿ ನಾವು 3 BHK ಹೌಸ್ನ 14 ಫ್ಲೋರಲ್ಲಿ ಪರ್ಚೇಸ್ ಮಾಡಿರೋದು. ಮತ್ತು ಇಲ್ಲಿ ನಮಗೆ 70+ ಅಮ್ಯುನಿಟೀಸ್ನ ಕೊಟ್ಟಿದ್ದಾರೆ. ನಾವು ಮನೆ ಪರ್ಚೇಸ್ ಮಾಡ್ತೀವಿ ಅಂತ ಅಂದಿದ ತಕ್ಷಣ ಶಂಕರ್ ಹೇಳಿದ ಮೇಯ್ನ್ ಪಾಯಿಂಟ್ ಇಷ್ಟೇ, ಲೈಕ್ ಸಿಟಿ ಪಾಯಿಂಟಲ್ಲೇ ಇರಬೇಕು ಮತ್ತು ಹೈವೇ ಅಟ್ಯಾಚ್ ಇರಬೇಕು. ಹಾಗೆಯೇ ನನ್ನ ಆಫೀಸ್ಗಾಗಿರ್ಬೋದು, ಮಾಲಿಗಾಗಿರ್ಬೋದು, ಕಾಲೇಜ್, ಸ್ಕೂಲ್ ಪ್ರತಿಯೊಂದಕ್ಕೂ ಹತ್ತಿರ ಇರಬೇಕು. ಲೈಕ್ ಆ ಥರನೇ ನಾವು ನೋಡಬೇಕು ಮನೇನ ಅಂತ ಅವ್ರು ಮೇಯ್ನಾಗಿ ಹೇಳಿದ್ದು. ಸೊ ಅದೇ ರೀತಿಯೇ ನಮಗೆ ಮನೆ ಕೂಡ ಸಿಕ್ತು ಅಂತಲೇ ಹೇಳ್ಬೋದು. ಹಾಗೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ನಮಗೆ ಇಲ್ಲಿ ಇಂಟೀರಿಯರ್ಸ್ ಅವ್ರು ಕೂಡ ಸಿಕ್ಕಿದ್ರು. ಸೊ ಅವ್ರ ಜೊತೆ ಕೂಡ ಒಂದು ಸ್ವಲ್ಪ ಹೊತ್ತು ನಾವು ಮಾತಾಡಿಕೊಂಡು ಬಂದ್ವಿ. ಹಾಗೆಯೇ ನಮ್ಮ ಒಂದು ಅಪಾರ್ಟ್ಮೆಂಟ್ ಫುಲ್ಲಿ ಕನ್ಸ್ಟ್ರಕ್ಟ್ ಆದಮೇಲೆ ಯಾವ ರೀತಿಯಾಗಿರುತ್ತೆ ಅನ್ನೋ ಒಂದು ಪಿಕ್ಚರ್ಸ್ನ ಇಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಬಿಲ್ಡಿಂಗ್ ಒಂದು ಎಲ್ ಶೇಪ್ ರೀತಿಯಲ್ಲಿರುತ್ತೆ. ಹಾಗೆಯೇ ನಮಗೆ ಸುತ್ತ ಅಮ್ಯುನಿಟೀಸ್ ಎಲ್ಲ ಇರುತ್ತೆ ಮತ್ತು ಮೇಲ್ಗಡೆನೂ ಕೂಡ ಕೆಲವೊಂದೆಲ್ಲ ಅಮ್ಯುನಿಟೀಸ್ನ ಕೊಟ್ಟಿದ್ದಾರೆ. ಸೊ ನಮ್ಮ ಅಪಾರ್ಟ್ಮೆಂಟು ಫೈನಲ್ ಲುಕ್ ಈ ಥರ ಇರುತ್ತೆ.
ಅಂದರೆ ಸ್ಪ್ರೇ ಪೇಂಟ್ ಎಲ್ಲ ಯುನೀಕ್ ಸ್ಪ್ರೇ ಇರುತ್ತೆ. ಇದು ಪಾಲಿಯೂರಿಥಿನ್ ಪೇಂಟ್ ಅಂತ ಹೇಳ್ತಾರೆ. ಇದು ಅಕ್ರಾಲಿಕಲ್ಲಿ ನಿಮಗೆ ಮಿರರ್ ಥರ ಇರುತ್ತೆ ಇಮೇಜ್. ಇದರಲ್ಲಿ ನಿಮಗೆ ಮಿರರ್ ಥರ ಇರಲ್ಲ, ಹೈ ಗ್ಲಾಸಿನೆಸ್ ಇರುತ್ತೆ.
ಇದೊಂಥರ ಗ್ಲಾಸಿ ಫಿನಿಶ್ ಬರುತ್ತಲ್ಲ?
ಕರೆಕ್ಟ್. ಇದು ಗ್ಲಾಸಿನೆಸ್ ಫಿನಿಶ್, ಇದು ಮಿರರ್ ಫಿನಿಶಿಂಗ್. ಅಂಡ್ ನೆಸೆಸರೀಸ್ ಎಲ್ಲ ಹೆಕ್ಟಿಕ್ ಬ್ರ್ಯಾಂಡ್, ಎಲ್ಲ ಬ್ರ್ಯಾಂಡೆಡ್. ಈ ಥರ ಮಿನಿ ಫ್ರಿಜ್ ಸಿಗುತ್ತೆ. ಇದು ಡ್ರಾಯರ್ಸ್ ಇದೆಯಲ್ಲ, ಈ ಡ್ರಾಯರ್ಸ್ ಟ್ಯಾಂಡಮ್ ಬಾಕ್ಸ್, ಇದು ಪ್ಯಾಂಟ್ರಿ ಪುಲ್ಲು, ಇದು ಆಯಿಲ್ ಪುಲ್ಲು, ಆಮೇಲೆ ಇದು ಹೆಕ್ಟಿಕ್ ಹಿಂಜಸ್, ಇದು ಟೆಲಿಸ್ಕೋಪಿಕ್ ಕ್ವಾಡ್ರಾ ಚಾನಲ್ಸ್ ಎಲ್ಲ ಇದೆಯಲ್ಲ, ಆಲ್ 10 years warranty Hectic brand.
ಎಲ್ಲ ಕಂಪ್ನಿ ಬ್ರ್ಯಾಂಡ್ ಯೂಸ್ ಮಾಡ್ತಾರೆ. ಹ್ಯಾಂಡಲ್ಸ್ ಅಲ್ಲಿ ನಿಮ್ಗೆ ರೇಂಜ್ ಇದೆ: regular handle, profile handle, Gola profile handle, G profile handle, wooden handle. ಈ ಡಿಫ್ರೆನ್ಸ್ ಏನಂದ್ರೆ ನಿಮಗೆ ಈ ಥರ ಹ್ಯಾಂಡಲ್.
ಸೊ ಫ್ರೆಂಡ್ಸ್, ಸ್ವಲ್ಪ ಹೊತ್ತಾಯಿತು ಮನೆಗೆ ಬಂದು. ಸೊ ಮನೆಗೆ ಬಂದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ಆಮೇಲೆ ವಿಡಿಯೋ ಎಂಡ್ ಮಾಡೋಕ್ಕಿಂತ ಮುಂಚೆ ನಾನು Saree ಬಗ್ಗೆ ಡೀಟೇಲಾಗಿ ಹೇಳ್ಬಿಡೋಣ, ಆಮೇಲೆ ವಿಡಿಯೋನ ಎಂಡ್ ಮಾಡೋಣ ಅಂತ ಅಂದ್ಕೊಂಡೆ. ಸೊ ನಾನು ವೇರ್ ಮಾಡಿದ್ದಂಥ Saree ಇದು. ಸೊ ಇದು Pure Georgette Khaddi Banarasi Saree. So ಬನಾರಸಿಂದನೇ purchase ಮಾಡಿದ್ದು. ಆ್ಯಕ್ಚುಲಿ ಒಂದು ಸ್ಯಾರಿನ ಮ್ಯಾನುಫ್ಯಾಕ್ಚರ್ ಮಾಡ್ತಾರಲ್ಲ, ಸೊ ಅವ್ರಿಗೆ ನಾನು ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡಿ ಆಮೇಲೆ ಆನ್ಲೈನಲ್ಲಿ ಪರ್ಚೇಸ್ ಮಾಡಿದ್ದು. ಸೊ ಈ ಒಂದು ಸ್ಯಾರಿದು ಪ್ರೈಸ್ ಹೇಳಬೇಕಂದ್ರೆ ಇದು 10,000 ರುಪೀಸ್. ಸ್ವಲ್ಪ ಕಾಸ್ಟ್ಲಿ ಅಂತಲೇ ಹೇಳ್ಬೋದು. ಏನಕ್ಕಂದರೆ ಇದು Pure Georgette Khaddi Banarasi Saree ಆಗಿರೋದ್ರಿಂದ ಸ್ವಲ್ಪ ಕಾಸ್ಟ್ಲಿನೇ. ಬಟ್ Saree ಮಾತ್ರ ತುಂಬಾ ಕಂಫರ್ಟೇಬಲ್ ಆಗಿತ್ತು, ಹಾಗೆ ತುಂಬಾ ಲೈಟ್ ವೆಯ್ಟ್ ಅಂತ ಹೇಳ್ಬೋದು. ಹಾಗೆ ಈ ಒಂದು ಕಲರ್ ಬಂದು ವೀಡಿಯೋದಲ್ಲಿ ನನಗೆ ಗೊತ್ತಿಲ್ಲ ಯಾವ ಕಲರ್ ಕಾಣಿಸ್ತಿದೆ ಅಂತ, ಅಂದರೆ ರೆಡ್ ಆರ್ ಪಿಂಕ್ ಯಾವ ಕಲರ್ ಇದೆ ಅಂತ ಗೊತ್ತಿಲ್ಲ ವೀಡಿಯೋದಲ್ಲಿ ಹೇಗೆ ಕಾಣಿಸ್ತಿದೆ ಅಂತ. ಬಟ್ ಇದು ಸ್ಟ್ರಾಬೆರಿ ಕಲರ್. ಸೊ ತುಂಬಾ ಕಂಫರ್ಟೇಬಲ್ ಆಗಿತ್ತು ಆ್ಯಂಡ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಸೊ ನಿಮಗೆಲ್ಲ ಈ ಒಂದು Saree ಇಷ್ಟ ಆಯಿತಾ ಆ್ಯಂಡ್ ನನಗೆ ಈ ಒಂದು Saree ಹೇಗೆ ಕಾಣಿಸ್ತಿತ್ತು ಅಂತ ಕಾಮೆಂಟ್ ಮಾಡಿ, ಓಕೆನಾ? ಹಾಗೆ ಈ ಒಂದು ಸ್ಯಾರಿನ ನಾನು ನನ್ನ 2ನೇ ವರ್ಷದ ಗೌರಿ ಬಾಗ್ನಕ್ಕೆ ಅಂತ ಹೇಳಿ ಡ್ಯಾಡಿ ಹತ್ರ ಕೊಡಿಸ್ಕೊಂಡಿದ್ದೆ. ಬಟ್ ವೇರೇ ಮಾಡೋಕ್ಕಾಗಿರಲಿಲ್ಲ. ಯಾವಾಗಾದರೂ ವೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಫೈನಲಿ ಇವಾಗ Function ಕೂಡ ಇತ್ತಲ್ಲ, ಓಕೆ ಫಂಕ್ಷನ್ಗೆ ವೇರ್ ಮಾಡೋಣ ಅಂತ ಹೇಳಿಬಿಟ್ಟು ಬ್ಲೌಸೆಲ್ಲ ಕೊಟ್ಟು ಸ್ಟಿಚ್ ಮಾಡಿಸಿ ಈ ಒಂದು ಸ್ಯಾರಿನ ವೇರ್ ಮಾಡಿದ್ದು. ಸೊ ಬ್ಲೌಸ್ನ ನಾನು ಸಿಂಪಲ್ಲಾಗಿಯೇ ಸ್ಟಿಚ್ ಮಾಡಿಸಿದ್ದೆ. ಸೊ ಫ್ರಂಟಲ್ಲಿ ಈ ಥರ ಇದೆ, ಬ್ಯಾಕ್ ಬಟನ್ ಇಡಿಸಿದ್ದೆ. ಸೊ ವಿ ಶೇಪ್ ಇದೆ ಫ್ರಂಟಲ್ಲಿ ಆ್ಯಂಡ್ ಬ್ಯಾಕ್ ಸೈಡಲ್ಲಿ ಕೂಡ ಡೀಪ್ ವಿ ಇದೆ. ಹಾಗೆಯೇ ಇಲ್ಲೊಂದು ಟ್ಯಾಗ್ನ ಕೊಟ್ಟಿದ್ದಾರೆ, ಹಾಗೆ ಕೆಳಗಡೆ ಬೋ ಹಾಕ್ಕೊಳೋ ಥರ ಕೊಟ್ಟಿದ್ದಾರೆ. ಸೊ ಈ ಥರ ಸಿಂಪಲ್ಲಾಗಿಯೇ ನಾನು ಬ್ಲೌಸ್ನ ಸ್ಟಿಚ್ ಮಾಡಿಸಿದ್ದೆ. ಸೊ ಇದು ನನ್ನ Saree ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್. ಸೊ ನಿಮಗೆಲ್ಲ ಈ Saree ಇಷ್ಟ ಆಯಿತಾ ಹೇಳಿ, ಓಕೆನಾ, ಕಾಮೆಂಟ್ ಸೆಕ್ಷನಲ್ಲಿ. ಸೊ ಈ ಒಂದು ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆಲ್ಲ ಈ ಒಂದು ವೀಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಯವ್ರ ಜೊತೆ ಕೂಡ ಶೇರ್ ಮಾಡಿ, ಓಕೆನಾ? ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವೀಡಿಯೋ ಜೊತೆ. ಸೊ ಅಲ್ಲಿವರೆಗೆ take care, bye bye, love you all.